ನಮಸ್ಕಾರ ಎಲ್ರಿಗೂ. ಇ-ಸ್ವತ್ತು ಟೂ ಪಾಯಿಂಟ್ ಓ ತಂತ್ರಾಂಶಕ್ಕೆ ಚಾಲನೆ. ಹೌದು ಸ್ನೇಹಿತರೆ, ರಾಜ್ಯ ಸರ್ಕಾರದ ಕಡೆಯಿಂದ ಇ-ಸ್ವತ್ತು ಟೂ ಪಾಯಿಂಟ್ ಓ ತಂತ್ರಾಂಶಕ್ಕೆ ಅಧಿಕೃತವಾಗಿ ಚಾಲನೆಯನ್ನು ನೀಡಲಾಗುತ್ತದೆ ಅಂತ ತಿಳಿಸಿದರು. ಅದೇ ರೀತಿಯಾಗಿ ಡಿಸೆಂಬರ್ ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಬೆಳಗ್ಗೆ ಹನ್ನೊಂದು ಗಂಟೆಗೆ ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿರುವಂಥ ಶ್ರೀ ಸಿದ್ದರಾಮಯ್ಯ ಸರ್ ಅವರು, ಮಾನ್ಯ ಉಪಮುಖ್ಯಮಂತ್ರಿಗಳಾಗಿರುವಂಥ ಶ್ರೀ ಡಿ ಕೆ ಶಿವಕುಮಾರ್ ಸರ್ ಅವರು ಹಾಗೂ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯ ಮಾನ್ಯ ಸಚಿವರಾಗಿರುವಂಥ ಶ್ರೀ ಪ್ರಿಯಾಂಕ್ ಖರ್ಗೆ ಸರ್ ಅವರಿಂದ ಇ-ಸ್ವತ್ತು ಟೂ ಪಾಯಿಂಟ್ ಓ ತಂತ್ರಾಂಶಕ್ಕೆ ಚಾಲನೆ ಕೂಡ ಸಿಕ್ಕಿರುವಂತದ್ದು. ಹಾಗಾದ್ರೆ ಈ ಒಂದು ಇ-ಸ್ವತ್ತು ಟೂ ಪಾಯಿಂಟ್ ಓ ತಂತ್ರಾಂಶದ ಪ್ರಯೋಜನಗಳೇನು ಅಂತ ಕೇಳಿದ್ರೆ, ಹಳ್ಳಿಯಲ್ಲಿ ವಾಸವಿದ್ದಂಥವರು ಅಥವಾ ಗ್ರಾಮೀಣದಲ್ಲಿ ಆಸ್ತಿಗಳನ್ನ ಹೊಂದಿದಂಥವರು ತಮ್ಮ ಒಂದು ಆಸ್ತಿಯ ದಾಖಲೆಗಳನ್ನ ಪಡಿಬೇಕಾಗಿತ್ತು ಅಥವಾ ಖಾತಾಗಳನ್ನ ಪಡಿಬೇಕಾಗಿತ್ತು ಅಂತಂದ್ರೆ ಮೊದಲೆಲ್ಲ ಗ್ರಾಮ ಪಂಚಾಯತಿಗೆ ಅಲೆದಾಡುವಂತ ಒಂದು ಪರಿಸ್ಥಿತಿ ಕೂಡ ಇತ್ತು. ಇವಾಗ ಯಾವುದೇ ಒಂದು ಗ್ರಾಮ ಪಂಚಾಯತಿಗೆ ಭೇಟಿ ನೀಡದೇ ಮನೆಯಲ್ಲೇ ಕುಳಿತುಕೊಂಡು ಖಾತಾಗಳಿಗೆ ಅರ್ಜಿನ ಕೂಡ ಸಲ್ಲಿಸಬಹುದಾಗಿರುತ್ತೆ. ಮುಖ್ಯವಾಗಿ ಆಸ್ತಿಯ ದಾಖಲೆಗಳನ್ನ ಕೂಡ ಪಡೆಯಬಹುದಾಗಿರುತ್ತೆ. ಇನ್ನು ಮುಖ್ಯವಾಗಿ ಇ-ಸ್ವತ್ತು ಟೂ ಪಾಯಿಂಟ್ ಓ ತಂತ್ರಾಂಶದ ಮೂಲಕ ನಾಗರಿಕರು ಯಾವ ಯಾವ ಸೇವೆಗಳನ್ನು ಪಡೆಯಬಹುದು ಅಂತ ನಿಮಗೆ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಅದಕ್ಕಿಂತ ಮುಂಚೆ ತಮ್ಮಲ್ಲಿ ಒಂದು ಸಣ್ಣ ರಿಕ್ವೆಸ್ಟ್, ತಾವಿನ್ನೂವರೆಗೂ ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ದಯವಿಟ್ಟು ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Gsp Colours ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಸಾರ್ವಜನಿಕರಿಗೆ ಉಪಯುಕ್ತ ಆಗುವಂಥ ಮಾಹಿತಿಗಳು ಹಾಗೂ ಕೇಂದ್ರ ಸರ್ಕಾರದ ಕಡೆಯಿಂದ ಮತ್ತು ರಾಜ್ಯ ಸರ್ಕಾರದ ಕಡೆಯಿಂದ ಸಿಗುವಂಥ ಯೋಜನೆಗಳ ಮಾಹಿತಿಗಳನ್ನ ಕೂಡ ನಮ್ಮ ಒಂದು ಚಾನಲ್ನಿಂದ ನೀವು ಪಡೆಯಬಹುದಾಗಿರುತ್ತೆ. ಸೊ ಅದರಿಂದಾಗಿ ದಯವಿಟ್ಟು ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ಹೊಸದಾಗಿ ಬಿಡುಗಡೆಯಾಗಿರುವಂತಹ ಇ-ಸ್ವತ್ತು ಟೂ ಪಾಯಿಂಟ್ ಜೀರೋ ಅಫಿಷಿಯಲ್ ವೆಬ್ಸೈಟ್ನ ಇಲ್ಲಿ ನೀವು ನೋಡ್ತಾ ಇದ್ದೀರಾ. ಇ-ಸ್ವತ್ತು ಟೂ ಪಾಯಿಂಟ್ ಜೀರೋ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ಕರ್ನಾಟಕ ಸರ್ಕಾರ ಅಂತ ಬಂದಿರುತ್ತೆ. ಇ-ಸ್ವತ್ತು ಟೂ ಪಾಯಿಂಟ್ ಜೀರೋ ಅಫಿಷಿಯಲ್ ವೆಬ್ಸೈಟ್ ಅಲ್ಲಿ ನಾಗರಿಕರು ಯಾವ ಯಾವ ಸೇವೆಗಳನ್ನು ಪಡೆಯಬಹುದು ಅಂತ ಕೇಳಿದ್ರೆ ಇಲ್ಲಿ ಇ ಖಾತಾ ಅಂತ ಇದೆ ನೋಡಬಹುದು. ಸೊ ಈ ಒಂದು ಇ ಖಾತಾದ ಮೇಲೆ ನೀವು ಕ್ಲಿಕ್ ಮಾಡಿಕೊಂಡ್ರೆ ಇಲ್ಲಿ ನಿಮಗೆ ಎರಡು ಆಯ್ಕೆಗಳು ಕೂಡ ಬರುವಂತದ್ದು. ಮೊದಲದಾಗಿರುವಂತದ್ದು ಅಸ್ತಿತ್ವದಲ್ಲಿರುವಂತಹ ಖಾತಾ ಅಂತ ಬಂದಿರುತ್ತೆ. ಈಗಾಗಲೇ ನೀವು ಖಾತಾವನ್ನ ಪಡೆದಿದ್ರಿ ಅಥವಾ ಈ ಖಾತಾ ನಿಮ್ಮ ಹತ್ರ ಇತ್ತು ಅಂತಂದ್ರೆ ಅಸ್ತಿತ್ವದಲ್ಲಿರುವಂತಹ ಖಾತಾದ ಮೇಲೆ ಕ್ಲಿಕ್ ಮಾಡಿಕೊಂಡು ನಿಮ್ಮ ಒಂದು ಖಾತಾವನ್ನ ಕೂಡ ನೀವು ನೋಡಬಹುದಾಗಿರುತ್ತೆ. ಇಲ್ಲಿ ಹೊಸ ಖಾತಾ ಅಂತ ಕೊಟ್ಟಿರ್ತಾರೆ. ಅಂದ್ರೆ ನೀವು ಅರ್ಜಿನ ಸಲ್ಲಿಸಿ ನಿಮ್ಮ ಒಂದು ಹೊಸ ಖಾತಾ ಬಂದ ನಂತರ ಆ ಒಂದು ಖಾತಾದ ವೀಕ್ಷಣೆ ಕೂಡ ನೀವು ಮಾಡಬಹುದಾಗಿರುತ್ತೆ. ಇಲ್ಲಿ ಎರಡು ಆಯ್ಕೆಗಳು ಕೂಡ ಇರುವಂತದ್ದು ಇದು ಈ ಖಾತಾದಲ್ಲಿ. ಇನ್ನು ನೀವು ಡೌನ್ಲೋಡ್ ಕೂಡ ಮಾಡಬಹುದಾಗಿರುತ್ತೆ. ನಿಮ್ಮ ಒಂದು ಖಾತಾವನ್ನ ಡೌನ್ಲೋಡ್ ಮಾಡ್ಕೋಬೇಕಾಗಿತ್ತು ಅಂತಂದ್ರೆ ಈ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡಿಕೊಂಡು ಖಾತಾವನ್ನ ಕೂಡ ಡೌನ್ಲೋಡ್ ಮಾಡಬಹುದಾಗಿರುವಂತದ್ದು. ಅಂತಿಮ ಈ ಖಾತಾ ಕುರಿತು ಆಕ್ಷೇಪಣೆ ಸಲ್ಲಿಸಿ ಅಂತ ಇದೆ ನೋಡಬಹುದು. ಆಕ್ಷೇಪಣೆ ಏನಾದರೂ ಇತ್ತು ಖಾತಾದ ಬಗ್ಗೆ ಅಂತಂದ್ರೆ ನೀವು ಆಕ್ಷೇಪಣೆ ಕೂಡ ಸಲ್ಲಿಸಬಹುದಾಗಿರುವಂತದ್ದು. ಇನ್ನು ಅರ್ಜಿಯ ಸ್ಥಿತಿ ಅಂತ ಇರುತ್ತೆ. ನೀವೇನಾದರೂ ಅರ್ಜಿನ ಸಲ್ಲಿಸಿರ್ತೀರ ಆ ಒಂದು ಅರ್ಜಿಯ ಸ್ಥಿತಿನ ಕೂಡ ಚೆಕ್ ಮಾಡ್ಕೋಬಹುದು. ಇ ಪಿ ಐ ಡಿ ಅಂತ ಬಂದಿರುತ್ತೆ. ಒಂದು ಪಿ ಐ ಡಿ ನಂಬರ್ ಅಂತ ನಿಮಗೆ ಕೊಟ್ಟಿರ್ತಾರೆ. ಸೊ ಆ ಒಂದು ಪಿ ಐ ಡಿ ಆಧಾರಿತ ಅಂತಿಮ ಈ ಖಾತಾ ಸ್ಥಿತಿ ಅಂತಿರುತ್ತೆ. ಆ ಒಂದು ಸ್ಥಿತಿನ ಕೂಡ ನೀವು ನೋಡಬಹುದು. ಇ ಪಿ ಐ ಡಿ ಆಧಾರಿತ ಹೊಸ ಈ ಖಾತಾ ಸ್ಥಿತಿ ಅಂತ ಬಂದಿರುತ್ತೆ. ಹೊಸ ಈ ಖಾತಾದ ಸ್ಥಿತಿನ ಕೂಡ ನೀವು ಚೆಕ್ ಮಾಡ್ಕೋಬಹುದಾಗಿರುತ್ತೆ. ಇನ್ನು ಆಸ್ತಿಯ ಸ್ಥಿತಿಯನ್ನು ಪರಿಶೀಲಿಸಿ ಅಂತಿರುತ್ತೆ. ನಿಮ್ಮ ಒಂದು ಆಸ್ತಿಯ ಸ್ಥಿತಿಯನ್ನು ಕೂಡ ಪರಿಶೀಲನೆ ಮಾಡಬಹುದಾಗಿರುತ್ತೆ. ಇಲ್ಲಿ ಪರಿಶೀಲನೆ ಅಂತ ಇನ್ನೊಂದು ಆಪ್ಷನ್ ಕೂಡ ಇರುವಂತದ್ದು. ಇದರಲ್ಲಿ ಮುಖ್ಯವಾಗಿ ದಾಖಲೆಗಳನ್ನ ಪರಿಶೀಲನೆ ಕೂಡ ನೀವು ಮಾಡಬಹುದಾಗಿರುತ್ತೆ. ಡಾಕ್ಯುಮೆಂಟ್ನ ವೆರಿಫಿಕೇಶನ್ ಮಾಡೋದು ತುಂಬಾ ಮುಖ್ಯವಾಗಿರುತ್ತೆ. ಅದರಿಂದಾಗಿ ಈ ಆಸ್ತಿ ನೋಂದಣಿ ಮಾಡಬಹುದಾ ಎಂಬುದನ್ನು ಪರಿಶೀಲಿಸಿ ಅಂತಿರುತ್ತೆ. ಇದು ಕೂಡ ಮುಖ್ಯವಾಗಿರುವಂಥದ್ದು. ಯಾಕೆಂದರೆ ಹಳ್ಳಿಯಲ್ಲಿ ಅಥವಾ ಗ್ರಾಮೀಣದಲ್ಲಿ ನೀವು ಯಾವುದಾದ್ರೂ ಒಂದು ಜಾಗವನ್ನು ಖರೀದಿ ಮಾಡಬೇಕು ಅಥವಾ ಯಾವುದಾದ್ರೂ ಒಂದು ಆಸ್ತಿನ ತಗೋಬೇಕು ಅಂದ್ಕೊಂಡಿರ್ತೀರ, ಆ ಒಂದು ಆಸ್ತಿಯ ದಾಖಲೆಗಳು ಎಲ್ಲನೂ ಸರಿಯಾಗಿದೆಯಾ ಅಂತ ತಿಳಿದು ಬರುವಂಥದ್ದೇ ಈ ಆಸ್ತಿ ನೋಂದಣಿ ಮಾಡಬಹುದಾ ಎಂಬುದನ್ನು ಪರಿಶೀಲಿಸಿ ಅಂತದೆ. ಸೊ ಈ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡಿಕೊಂಡು ದಾಖಲೆಯ ಒಂದು ಸಂಖ್ಯೆನ ಎಂಟರ್ ಮಾಡಿದ ಕೂಡಲೇ ನಿಮಗೆ ಮಾಹಿತಿ ಕೂಡ ಲಭ್ಯವಾಗುವಂಥದ್ದು. ಇನ್ನು ವರದಿಗಳು ಅಂತಿರುತ್ತೆ, ಡ್ಯಾಶ್ ಬೋರ್ಡ್ ಮತ್ತು ಕರಡು ಈ ಸ್ವತ್ತು ಆಸ್ತಿಗಳು ಅಂತ ಬಂದಿರುತ್ತೆ. ಇಷ್ಟೆಲ್ಲ ಸೇವೆಗಳನ್ನು ಈ ಸ್ವತ್ತು ಟೂ ಪಾಯಿಂಟ್ ಜೀರೋದಲ್ಲಿ ನೀವು ಪಡೆಯಬಹುದಾಗಿರುತ್ತೆ. ನಿಮಗೆ ಯಾವ ಒಂದು ವಿಷಯಕ್ಕೆ ಸಂಬಂಧಪಟ್ಟಾಗೆ ಮಾಹಿತಿ ಬೇಕಾಗಿರುತ್ತೋ ಆ ಒಂದು ವಿಷಯದ ಬಗ್ಗೆ ನೀವು ಕಮೆಂಟ್ ಕೂಡ ಮಾಡಬಹುದಾಗಿರುತ್ತೆ. ಕಮೆಂಟ್ ಮಾಡಿದ್ರೆ ಈ ಸ್ವತ್ತು ಟೂ ಪಾಯಿಂಟ್ ಜೀರೋದಲ್ಲಿ ಸಿಗುವಂಥ ನಾಗರಿಕರ ಸೇವೆಗಳ ಬಗ್ಗೆ ನಿಮಗೆ ಸ್ಪಷ್ಟವಾಗಿ ಮಾಹಿತಿನ ತಿಳಿಸ್ತಾ ಹೋಗ್ತೀನಿ. ಸೊ ಈ ಒಂದು ವೆಬ್ಸೈಟ್ ಲಿಂಕ್ ಬೇಕಿತ್ತು ಅಂತಂದರೆ ಈ ಒಂದು ವಿಡಿಯೋ ಕೆಳಗಡೆ ಇರುವಂಥ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ನೀವು ಅಲ್ಲಿಂದ ಓಪನ್ ಮಾಡಿಕೊಂಡ್ರೆ ಇಲ್ಲಿ ಕಾಣುವಂಥ ವೆಬ್ಸೈಟ್ಗೆ ನೇರವಾಗಿ ಭೇಟಿ ನೀಡ್ತೀರಾ. ಈ ಒಂದು ವೆಬ್ಸೈಟ್ನಲ್ಲಿ ನಿಮಗೆ ಎರಡು ಭಾಷೆಗಳು ಕೂಡ ಲಭ್ಯವಿರುವಂಥದ್ದು, ಒಂದು ಇಂಗ್ಲೀಷ್ ಇದೆ ಮತ್ತು ಇನ್ನೊಂದು ಕನ್ನಡ ಇದೆ. ಇದರಲ್ಲಿ ಯಾವುದು ಸೂಕ್ತನೋ ಅದನ್ನು ಆಯ್ಕೆ ಮಾಡಿಕೊಂಡು ನೀವು ಈ ಒಂದು ಸೇವೆಗಳನ್ನ ಕೂಡ ಪಡೆಯಬಹುದಾಗಿರುತ್ತೆ. ಸೊ ಈ ಒಂದು ಮಾಹಿತಿ ಎಲ್ರಿಗೂ ತಿಳಿದಿರಲಿ ಅಂತ ನಾನು ಇವತ್ತಿನ ವಿಡಿಯೋದ ಮೂಲಕ ನಿಮಗೆ ಮಾಹಿತಿನ ತಿಳಿಸಿಕೊಟ್ಟಿದ್ದೇನೆ. ಸೊ ಈ ಒಂದು ಮಾಹಿತಿ ನಿಮಗೆ ಇಷ್ಟವಾಗಿತ್ತು ಅಂತಂದರೆ ಮಾಹಿತಿಗೆ ತಪ್ಪದೆ ಲೈಕ್ ಮಾಡಿ ಹಾಗೂ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ವಿಡಿಯೋ ನೋಡೋದಕ್ಕಾಗಿ ನಿಮಗೆ ತುಂಬ ಧನ್ಯವಾದಗಳು.